ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಕನ್ನಡ ರಾಜ್ಯೋತ್ಸವದ ವಿಶೇಷ ಸರಣಿ ಕಾರ್ಯಕ್ರಮ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು. ಬನ್ನಿ ಕೇಳಿ, ಜೀವನದಲ್ಲಿ ಅಳವಡಿಸಿಕೊಂಡು ಇನ್ನಷ್ಟು ಉತ್ತಮವಾದ ಜೀವನವನ್ನು ನಡೆಸೋಣ. ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕೇಳುಗರೆ, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಆಲಿಸ್ತಾ ಇದ್ದೀರಿ. ಇವತ್ತಿನ ನುಡಿಮುತ್ತನ್ನು ನೋಡುವಂತಹ ಸಮಯ. ಅಪ್ಪನ ಆಸ್ತಿಯಲ್ಲಿ ಹೊಟ್ಟೆ ಒರೆಯುವ ಪರತಂತ್ರ ಜೀವಿಗೆ ಆತ್ಮವೇ ಇರುವುದಿಲ್ಲ. ಅಂದರೆ ಅಪ್ಪನ ಆಸ್ತಿಯ ಮೇಲೆ ಹೊಟ್ಟೆ ಒರೆಯುವ ಪರತಂತ್ರ ಜೀವಿಗೆ ಆತ್ಮವೇ ಇರುವುದಿಲ್ಲ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಕೂಡ ಒಂದು ವಿಶ್ವಾಸ ಇರುತ್ತೆ, ಅಪ್ಪ ಮಾಡಿಟ್ಟಿದ್ದಾರೆ, ಅಪ್ಪ ಮಾಡ್ತಾರೆ ಬಿಡು, ನಾವೇ ಯಾಕೆ ಮಾಡಬೇಕು, ಎಲ್ಲನೂ ಅಪ್ಪ ಮಾಡಿಟ್ಟಿದ್ದಾರಲ್ಲ, ನಾವು ಹೋಗಿ ಕಾಲು ಚಾಚಿ ಮಲಗಬಹುದು ಅನ್ನುವಂತಹ ಮನೋಭಾವನೆಯಲ್ಲಿ ಕೆಲವರಾದರೂ ಇದ್ದಾರೆ. ಇವತ್ತು ಶ್ರೀಮಂತರು ಬಡವರು ಅಂತಕ್ಕಂತಹ ಭೇದ ಭಾವಗಳು ಹೆಚ್ಚಾಗ್ತಾ ಇದೆ. ಅದು ಶ್ರೀಮಂತರಾದವರು ಮೇಲೇನೆ ಇರಬೇಕು, ಬಡವರಾದವರು ಕೆಳವರ್ಗದ ಕೆಲಸಗಳನ್ನೇ ಮಾಡಬೇಕು ಅಥವಾ ಕೂಲಿನೇ ಮಾಡಬೇಕು ಅಂತಕ್ಕಂತಹ ಒಂದು ಮನೋಭಾವನೆ ಇರ್ತಕ್ಕಂಥದ್ದು ನಾವೆಲ್ಲ ಗಮನಿಸ್ಬೋದು. ಇವತ್ತು ಅಪ್ಪ ಎಷ್ಟೇ ಕಷ್ಟಪಟ್ಟರೂ ಕೂಡ ಅವರಿಗೆ ನೆಮ್ಮದಿ, ಶಾಂತಿ, ಅವ್ರಿಗೆ ಬೇಕಾದಂತಹ ಒಂದು ಖುಷಿಯನ್ನು ಅನುಭವಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೇವಲ ಮಕ್ಕಳು ಮಕ್ಕಳು ಅಂತಕ್ಕಂತಹ ಒಂದು ಅದ್ಭುತವಾದಂತಹ ಗೂಡಿನಲ್ಲಿ ಅಪ್ಪ ಚಲಿಸ್ತಾನೆ ಇರ್ತಾರೆ. ಎಷ್ಟು ಕಷ್ಟಪಟ್ಟರೂ ಕೂಡ ಅಪ್ಪನಿಗೆ ನೆಮ್ಮದಿ ಅಂತಕ್ಕಂಥದ್ದು ಇಲ್ಲ. ಆಸ್ತಿ ಇವೆಲ್ಲವೂ ಕೂಡ ಒಂದು ರೀತಿಯ ಜಗಳದ ಒಂದು ಔಷಧಿ ಆಗ್ತಾ ಇದೆ ಇವತ್ತು. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ಅಪ್ಪನನ್ನು ಕೊಲೆ ಮಾಡ್ತಕ್ಕಂತಹ ಮಗನೂ ಕೂಡ ಈ ಸಮಾಜದಲ್ಲಿ ಇವತ್ತಿಗೂ ಕೂಡ ಇದ್ದಾರೆ. ಆಸ್ತಿಯ ವಿಷಯ ಬಂದಾಗ ಅಪ್ಪನಿಂದ ಆಸ್ತಿಯನ್ನು ಕಿತ್ಕೋಬೇಕು ಅಂತಕ್ಕಂತಹ ಒಂದು ಮನೋಭಾವನೆ, ನಾನು ಆಸ್ತಿಯನ್ನು ಸಂಪಾದಿಸಬೇಕು ಅಂತಕ್ಕಂತಹ ಮನೋಭಾವನೆ ಇವತ್ತು ಕಡಿಮೆ ಆಗಿದೆ. ಯಾರ ಮನೆ ಹಾಳು ಮಾಡಬೇಕು, ಯಾರಿಂದ ಈ ರೀತಿ ನಾವು ಕಿತ್ಕೋಬಹುದು ಅಂತಕ್ಕಂತಹ ಯೋಚನೆಯಲ್ಲಿ ಕೆಲವರು ತೊಡಗಿದ್ದಾರೆ. ಪ್ರಿಯ ಸ್ನೇಹಿತರೆ, ನಿಮಗೆಲ್ಲ ಹೇಳೋದಿಷ್ಟೇ, ನೀವು ನಿಮ್ಮ ಸ್ವಂತ ಬುದ್ಧಿಯನ್ನು ಉಪಯೋಗಿಸ್ಕೊಂಡು ನೀವು ಸಂಪಾದನೆ ಮಾಡೋದನ್ನು ಕಲ್ತ್ಕೊಳ್ಳಿ. ಆವಾಗ ನಾವೆಲ್ಲರೂ ಕೂಡ ಯಶಸ್ವಿಯಾಗೋದಕ್ಕೆ ಸಾಧ್ಯ ಇದೆ. ನಾವು ಅಪ್ಪ ಅಮ್ಮನ ಆಸ್ತಿಯಲ್ಲಿ ಎಷ್ಟು ದಿನ ತಾನೇ ಬದುಕೋದಕ್ಕೆ ಸಾಧ್ಯ ಆಗತ್ತೆ ಅಲ್ವಾ? ನಮಗೆ ಇರುವಷ್ಟು ಕಾಲದಲ್ಲಿ ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತಕ್ಕಂತಹ ಮನೋಭಾವನೆ ಹೊರಟೋಗ್ತಾ ಇದೆ. ಅವ್ರನ್ನ ವೃದ್ಧಾಶ್ರಮಕ್ಕೆ ಸೇರಿಸಿ ನಾವು ಆ ಆಸ್ತಿಯನ್ನು ವಶಪಡಿಸಿಕೊಂಡು ಖುಷಿಯಾಗಿ ಹೆಂಡತಿ ಮಕ್ಕಳು ಸಂಸಾರ ಮಾಡ್ತಾ ಇದ್ದೇವೆ ಅಲ್ವಾ? ಇದನ್ನು ಯಾಕೆ ಯಾರು ಯೋಚನೆ ಮಾಡಲ್ಲ? ಇವತ್ತು ಅಪ್ಪನಿಗಾಗಲಿ ಅಮ್ಮನಿಗಾಗಲಿ ಏನಾಗ್ತಾ ಇದೆ, ಏನಾಗಿದೆ ಅಂತ ಯಾರಾದರೂ ಕೇಳ್ತಾರ? ಖಂಡಿತವಾಗ್ಲೂ ಇಲ್ಲ. ಅವರವರ ಕೆಲಸದಲ್ಲಿ ಅವರು ಬ್ಯುಸಿಯಾಗಿರ್ತಾರೆ. ಅದು ಎಷ್ಟರ ಮಟ್ಟಿಗೆ ಸರಿ? ಆಸ್ತಿ ಅದಾದರೆ ನಿಮ್ಗೆ ಬೇಕು, ಅಪ್ಪ ಅಮ್ಮ ಬೇಡವಾ? ಈ ಪ್ರಶ್ನೆಗೆ ಉತ್ತರವನ್ನು ನಮ್ಮ ಸಮಾಜ ಜೀವಿಗಳು ಕಂಡುಕೋಬೇಕಾಗಿದೆ. ಪ್ರಿಯ ಸ್ನೇಹಿತರೆ, ತೇಜಸ್ವಿಯವರು ಹೇಳುವುದಿಷ್ಟೇ, ಆಸ್ತಿಯನ್ನು ಅಂತಕ್ಕಂಥದ್ದು ಅದೊಂಥರ ಆತ್ಮ ಇರ ಇಲ್ಲದೇ ಇರುವಂತಹ ಜೀವಿ ಆಗ್ಬಿಡ್ತಾನೆ. ಅಂದರೆ ಅವನಿಗೆ ಶಕ್ತಿನೇ ಇಲ್ಲ, ಶಕ್ತಿನೇ ಇಲ್ಲದೆ ಇದ್ಮೇಲೆ ಯಾಕೆ ಬದುಕಿರಬೇಕು ಅನ್ನುವಂಥ ಪ್ರಶ್ನೆ ಸಹಜವಾಗಿಯೇ ಮೂಡುತ್ತೆ ಅಲ್ವಾ? ನಮ್ಮ ಸ್ವಂತ ಕಾಲ ಮೇಲೆ ನಾವು ನಿಂತ್ಕೊಂಡು ಆಸ್ತಿಯನ್ನು ಸಂಪಾದನೆ ಮಾಡಿಕೊಂಡು ನಾವು ಜೀವನವನ್ನು ಪ್ರಾರಂಭ ಮಾಡೋಣ ಅಲ್ವಾ? ಯಾಕೆ ಅಪ್ಪನಿಗೆ ನೋವು ನೋವುಂಟು ಮಾಡಬೇಕು? ಯಾಕೆ ಅಮ್ಮನನ್ನು ನೋಯಿಸಬೇಕು? ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಂಡುಕೊಳ್ಳಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ನಿಮಗೆ ಈ ಕಾರ್ಯಕ್ರಮಗಳು ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹ ನೀಡ್ತೀರಿ ಅಂತಕ್ಕಂತಹ ನಂಬಿಕೆಯೊಂದಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಭೇಟಿಯಾಗೋಣ. ನಮಸ್ಕಾರ.